ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಯೋಗಕ್ಕೆ, ಯೋಗ ಸಾಧನೆಗೆ ಒದಗಿ ಬರುವಂತಹ ವಿಘ್ನಗಳನ್ನು ಕುರಿತಾಗಿ, ಅಂತರಾಯಗಳನ್ನು ಕುರಿತಾಗಿ ನೋಡ್ತಾ ಇದ್ದೀವಿ. ಅಂತರಾಯ ಅಥವಾ ವಿಘ್ನ ಎರಡೂ ಒಂದೇ. ಅದರಲ್ಲಿ ನಿನ್ನಿನ ದಿವಸ ಪ್ರಮಾದ ಮತ್ತು ಆಲಸ್ಯ ಅನ್ನುವ ಎರಡು ವಿಷಯಗಳನ್ನು ನೋಡಿದ್ವಿ. ಇವತ್ತು ಇನ್ನೊಂದು ಬಹಳ ಮುಖ್ಯವಾದಂತಹ ಅಡ್ಡಿ ಅವಿರತಿ ಅನ್ನುವಂತಹ ಪದವನ್ನು ಬಳಸಿದ್ದಾರೆ. ಅವಿರತಿ. ಅವಿರತಿ ಅಂದರೆ ಏನು? ಬಹಳ ತಲೆ ಕೆಡಿಸುತ್ತೆ ಇದು. ಅಂದರೆ ನೀವು ಟೀಕು ವ್ಯಾಖ್ಯಾನ ಓದಕ್ಕೆ ಹೋದರೆ ಬಹಳ ತಲೆ ಕೆಡಿಸುತ್ತೆ. ಆದರೆ ತುಂಬ ಸರಳವಾದಂಥದ್ದು ಇದು. ಅ ಅನ್ನುವಂಥದ್ದು ವಿರುದ್ಧ ಅಂತ ಶಬ್ದ, ವಿರುದ್ಧವಾಗಿ ಬರುತ್ತೆ. ಈಗ ಉದಾಹರಣೆಗೆ ವಿರತಿ, ಅವಿರತಿ. ವಿರತಿ ಅಂದ್ರೇನು? ನಿಷ್ಕಾಮ ಭಾವ. ರತಿ ಭಾವ ಅಂದರೆ ಕಾಮಭಾವ. ವಿರತಿ ಅಂದರೆ ಕಾಮ, ನಿಷ್ಕಾಮ ಭಾವ. ಅವಿರತಿ ಅಂದರೆ ನಿಷ್ಕಾಮ ಭಾವ ಇಲ್ಲದೆ ಇರ್ತಕ್ಕಂಥದ್ದು. ಇಷ್ಟೇ. ಗೊತ್ತಾಯ್ತಲ್ಲ? ಧೈರ್ಯ, ಅಧೈರ್ಯ ಅಂತ ಬಳಸ್ತಾರಲ್ಲ, ಗೊತ್ತಿದೆ ನಿಮಗೆಲ್ಲ ಆ ಶಬ್ದ. ಇಲ್ಲಿ ವಿರತಿ, ಅವಿರತಿ. ವಿರತಿ ಅಂದರೆ ನಿಷ್ಕಾಮ ಭಾವ, ಅವಿರತಿ ಅಂದರೆ ನಿಷ್ಕಾಮ ಭಾವ ಇಲ್ಲದೆ ಇರೋದು ಕಾಮಭಾವ. ಕಾಮುಕತೆ ಎನ್ನುವಂಥದ್ದು ಎಲ್ರಿಗೂ ಪರಿಚಯ ಇರತಕ್ಕಂಥದ್ದೇ. ಅದು ಒಂದು ಹುಟ್ಟುಗುಣ ಕಾಮ ಅನ್ನುವಂಥದ್ದು. ಬಹಳ ಪವರ್ಫುಲ್ ಅಂತ ಹೇಳ್ತಾನೆ Sigmund Freud. Sex is the most powerful instinct ಅಂತ ಹೇಳ್ತಾನೆ. ಇನ್ಸ್ಟಿಂಕ್ಟ್ ಅಂದರೆ ಹುಟ್ಟುಗುಣ. ಹುಟ್ಟುಗುಣಗಳು ಗೊತ್ತು ನಿಮಗೆಲ್ಲ, ಹಸಿವು, ತೃಷೆ, ನಿದ್ರೆ, ಬಯಕೆಗಳು, ಮೈಥುನ ಅಂತ ಹೇಳ್ತಾರೆ ಅದಕ್ಕೆ. ಹಾಗೆ ಅಳು, ನಗು, ಹಾಸ್ಯ, ಸಂಗ್ರಹ ಗುಣ, ಇವೆಲ್ಲವೂ ಕೂಡ ಹುಟ್ಟುಗುಣಗಳೇ. ರಚನಾಶಕ್ತಿ, ಸಂಗ್ರಹ ಪ್ರವೃತ್ತಿ, ಇವೆಲ್ಲ ಹುಟ್ಟುಗುಣಗಳೇ. ಅದರಲ್ಲಿ ಕಾಮಭಾವ ಅನ್ನುವಂಥದ್ದು ಏನಿದೆ ಅದು ಒಂದು ಹುಟ್ಟುಗುಣ, ಎಲ್ಲರಿಗೂ ಇರ್ತದೆ. ಆದರೆ ಸಾಧಕರಿಗೆ, ಯೋಗ ಮಾರ್ಗದಲ್ಲಿ ಸಾಧನೆ ಮಾಡ್ತೀವಿ ಅಂತ ಹೊರಟಂಥವ್ರಿಗೆ ಇದು ಸ್ವಲ್ಪ ಹೆಚ್ಚು ಕಾಡುತ್ತೆ.
ಯಾಕೆ ಕಾಡತ್ತೆ ಅಂತಂದರೆ ಅವರು ಅದನ್ನು ಗೆಲ್ಲಬೇಕು ಅಂತ ಹೊರಡ್ತಾರೆ, ಅದಕ್ಕೆ ಕಾಡುತ್ತೆ. ಯಾವುದೇ ಆಗಲಿ, ಈಗ ಸುಮ್ಮನೆ ಇದ್ಬಿಟ್ರೆ ಅದೇನು ಬಹಳ ಕಾಡಕ್ಕೆ ಹೋಗಲ್ಲ. ನೀವು ಅದನ್ನು ವಿರೋಧಿಸಬೇಕು ಅಂತ ಹೊರಟಾಗ ಯೋಗ ಮಾರ್ಗ ಅಂದರೆ ಅದು ನಿರೋಧದ ಮಾರ್ಗ. ಪ್ರಕೃತಿ ಸಹಜವಾಗಿ ಹೋದಾಗ ಅದು ಸುಖ ದುಃಖ ನೋವು ನಲಿವು ಎರಡು ದ್ವಂದ್ವದಲ್ಲಿ ಜೀವನ ಮಾಡ್ತಿರ್ತೀವಿ. ನಾವು ಒಂದನ್ನು ಗೆದ್ದು, ಕಾಮಭಾವವನ್ನು ಗೆದ್ದು, ಅಂದರೆ ನಾನು ಮದುವೆ ಮಾಡ್ಕೊಳ್ಬಾರ್ದು, ನಾನು ಬ್ರಹ್ಮಚಾರಿಯಾಗಿರಬೇಕು, ಯೋಗ ಸಾಧನೆ ಮಾಡಬೇಕು ಅಂದ ಕೂಡಲೇ ಅದು ಹೆಚ್ಚು ಹೆಚ್ಚು ಕಾಡದ ಕಾಡ್ದಂಗೆ ಅನ್ನಿಸ್ತದೆ. ಅದೇನು ಹೆಚ್ಚಿರುತ್ತೆ ಅಂತ ಏನಲ್ಲ, ಕಾಡ್ದಂಗೆ ಅನ್ನಿಸ್ತದೆ. ಅದು ಕಂಟ್ರೋಲ್ ಮಾಡೋಕ್ಕೆ ಹೋದಾಗ ಒಂದು ನೀರು ಹರಿತಾ ಇರುತ್ತೆ, ಒಂದು ಝರಿ ಹರಿತಾ ಇದೆ, ಅಥವಾ ಒಂದೊಂದು ನದಿ ಹರಿತಾ ಇದೆ, ಅದಕ್ಕೆ ಸುಭದ್ರವಾದ ಅಣೆ ಅಣೆಕಟ್ಟು ಕಟ್ಟದೆ ಹೋದರೆ ನೀರು ನಿಲ್ಲಲ್ಲ, ಸುಮ್ಮನೆ ಹರ್ಕೊಂಡು ಹೋಗುತ್ತೆ, ಸಮುದ್ರ ಸೇರುತ್ತೆ. ಆ ಅದ್ರ ಭದ್ರ ಕಟ್ಟಿದರೆ ಅಣೆಕಟ್ಟು ಕೊಚ್ಕೊಂಡು ಹೊರಟೋಗ್ಬಿಡುತ್ತೆ. ಹಾಗೆ ಸಾಧನೆ ಮಾಡ್ತಕ್ಕಂತಹ ವ್ಯಕ್ತಿಗಳು ಒಂದು ಭದ್ರ ಭದ್ರವಾದ ಅಡಿಪಾಯ ಹಾಕದೆ ಹೋದರೆ ಎಷ್ಟೋ ಜನ ದೊಡ್ಡ ದೊಡ್ಡ ತಪಸ್ವಿಗಳು ಕೂಡ ಈ ಯೋಗ ಮಾರ್ಗದಲ್ಲಿ ವಿಫಲರಾಗಿ ಕಾಮಭಾವದಿಂದ ತತ್ತರಿಸಿ ಹೋಗ್ಬಿಟ್ಟಿದ್ದಾರೆ, ಸಾಧನೆಯನ್ನು ಬಿಟ್ಬಿಟ್ಟಿದ್ದಾರೆ. ಸಾಧನೆ ಬಿಟ್ಟು ಮೊದಲಿಗಿಂತ ಹೆಚ್ಚು ತೊಡಕಿಗೆ, ತೊಂದರೆಗೆ ಸಿಕ್ಕಾಕೊಂಡಿದ್ದಾರೆ. ಅವರು ಸಹಜವಾಗಿ ಮದುವೆ ಮಾಡ್ಕೊಂಡು ಜೀವನ ಮಾಡಿದರೆ ಸರಳವಾಗಿರ್ತಿದ್ರೇನೋ, ಅದರಿಂದ ಅದಕ್ಕಿಂತ ಹೆಚ್ಚು ದುಃಖಿಗಳಾಗಿರೋರನ್ನ ಕಾಣ್ತೀವಿ. ಸಿದ್ದೇಶ್ವರಪ್ಪ ಅವರು ಪ್ರವಚನದಲ್ಲಿ ಒಬ್ಬ ಋಷಿಯ ಕತೆ ಹೇಳಿದರು. ಒಬ್ಬ ಋಷಿ ತಪಸ್ಸು ಮಾಡ್ತಿರ್ತಾನೆ. ತಪಸ್ಸು ಮಾಡ್ತಿರ್ಬೇಕಾದ್ರೆ ಸ್ನಾನಕ್ಕೆ ಹೋಗೋದು, ಬೆಳಗ್ಗೆ ಬೇಗ ಸ್ನಾನಕ್ಕೆ ಹೋಗೋದು, ಸ ಬೆಳಗ್ಗೆ ಸ್ನಾನ ಮುಗ ನದಿಯಲ್ಲಿ ಸ್ನಾನ ಮುಗಿಸ್ಕೊಂಡ್ಬಂದು ಕೂತ ಅಂದರೆ ಮಧ್ಯಾಹ್ನದವರೆಗೂ ಆ ಒಂದು ಧ್ಯಾನ, ಪೂಜೆ, ಜಪ, ಬೇರೆ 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 ವಿಧಾನಗಳನ್ನು ಅನುಸರಣೆ ಮಾಡ್ತಿರ್ತಾನೆ. ಹೀಗೆ ಎಷ್ಟೋ ವರ್ಷಗಳು ಮಾಡ್ದ. ಯೌವನಾವಸ್ಥೆಯಲ್ಲೇ ಹೋಗಿದ್ದ, ಸುಮಾರು ಹದಿನೇಳು ಹದಿನೆಂಟು ವರ್ಷದ ಹುಡುಗ ಅಥವಾ ಇನ್ನೂ ಹದಿನೈದು ಹದಿನಾರು ವರ್ಷದ ಹುಡುಗನೇ ಹೋಗಿದ್ದ. ಒಂದು ಹತ್ತು ವರ್ಷ ತಪಸ್ಸು ಮಾಡ್ದ. ತಪಸ್ಸು ಮಾಡಿ ಅವನಿಗೇನು ಅನ್ನಿಸ್ಲಿಲ್ಲ. ಮಾಡ್ತಿದ್ದ ಖುಷಿ ಅಂದರೆ ಧ್ಯಾನ ಮಾಡೋದ್ರಲ್ಲಿ ತಪಸ್ಸು ಮಾಡೋದ್ರಲ್ಲಿ ಖುಷಿ ಇತ್ತು. ಆದರೆ ಬಹಳ ದೊಡ್ಡ ಸಿದ್ಧಿ, ಅದು ಪ್ರಾಪ್ತಿ ಆಯಿತು, ಇದು ಪ್ರಾಪ್ತಿ ಆಯಿತು, ಏನೂ ಆಗಲಿಲ್ಲ ಅವನಿಗೆ. ಸರಿ, ಒಂದು ದಿವಸ ಬೆಳಗ್ಗೆ ಬೇಗ ಹೋಗಲಿಲ್ಲ, ತಡವಾಗಿ ಹೋದ ಸ್ನಾನಕ್ಕೆ. ಸೂರ್ಯ ಬಂದ ಮೇಲೆ, ಸೂರ್ಯೋದಯ ಆದಮೇಲೆ ಹೋದ.
ಸೂರ್ಯೋದಯ ಆಗಿತ್ತು, ಎಂಟು ಒಂಬತ್ತು ಗಂಟೆ ಎಳೆ ಬಿಸಿಲು. ಸ್ನಾನ ಮಾಡೋದ್ರ ಬದಲು ಹಂಗೆ ಕೂತ್ಕೊಂಡ, ಕಾಲಾಡಿಸ್ಕೊಂತ ಏನು ನೀರಲ್ಲಿ ಕಾಲು ಬಿಟ್ಕೊಂಡು ಕೂತ್ಕೊಂತಾರಲ್ಲ. ಒಂದು ಮೀನು ಬಂತು, ಇನ್ನೊಂದು ಮೀನು ಬಂತು. ಆ ಮೀನು ಎರಡು ಚಲ್ಲಾಟ ಆಡೋಕೆ ಶುರು ಮಾಡಿದ್ವು. ಆ ಮೀನಿನ ಚಲ್ಲಾಟ ನೋಡ್ದವನು, ಅವು ಜೋಡಿ ಮೀನುಗಳು ಚಲ್ಲಾಟ ಆಡೋದು ನೋಡ್ದ, ಇವನಿಗೂ ಅನ್ನಿಸ್ತು, ಏನು ಬಿಡು ಈ ತಪಸ್ಸು, ಹತ್ತು ವರ್ಷ ಸಾಧನೆ ಮಾಡಿ ಮಾಡಿ ಸಾಕಾಗಿದೆ, ಈ ಮೀನುಗಳು ಎಷ್ಟು ಖುಷಿಯಾಗಿದಾವಲ್ಲ, ನಾನು ಹಿಂಗೆ ಯಾಕೆ ಮದುವೆ ಮಾಡ್ಕೋಬಾರ್ದು ಅಂತ ಅನ್ನಿಸ್ತು. ಹೋದ, ರಾಜನಿಗೆ ಕೇಳ್ದ, ಅಲ್ಲ ರಾಜ್ಯದ ಹತ್ರ ರಾಜನ ಹತ್ರನೇ ಹೋದ. ರಾಜ, ಯಾಕೆ ಹತ್ತು ವರ್ಷ ತಪಸ್ಸು ಮಾಡಿದ್ರೆ ನಿನಗಿನ್ನೂ ಖುಷಿ ಸಿಕ್ಕಿಲ್ಲ, ಸಂತೋಷ ಸಿಕ್ಕಿಲ್ಲ? ಇಲ್ಲ, ನನಗೇನು ಪ್ರಾಪ್ತಿ ಆಗಿಲ್ಲ, ಅದಕ್ಕೆ ಮದುವೆ ಮಾಡ್ಕೋಬೇಕಂತ ಆರಾಮಿರ್ಬೇಕಂತ. ಇರೋಗು, ಯಾರು ತೊಂದರೆ, ಮದುವೆ ಮಾಡ್ಕೊ, ಆರಾಮಿರೋ ಅಂತ ಹೇಳ್ದ. ಇವನು ಹೋಗಿ ಮದುವೆ ಮಾಡ್ಕೊಂಡ, ಎಲ್ಲ ಬಿಟ್ಬಿಟ್ಟ. ಇಲ್ಲಿ ಏನು ತಪ್ಪಾಗುತ್ತೆ ಅಂದರೆ, ಈಗ ಸಂಸಾರದ ಜೀವನ ಮೊದಲೇ ಪ್ರವೇಶ ಮಾಡಿದ್ರೆ ಅವರು ಅದಕ್ಕೊಂದು ಸ್ವಲ್ಪ ಗಮನ ಕೊಡ್ತಿದ್ರು, ಪೂಜೆ ಪ್ರಾರ್ಥನೆ ಭಯ ಅದೆಲ್ಲ ಇರ್ತಿತ್ತು. ಆಮೇಲಿಂದ ಅವನು ಸಹಜವಾಗಿ ಸರಳವಾಗಿ ಬದುಕ್ತಿದ್ದ. ಇವನು ಯಾವಾಗ ಒಂದು ಹತ್ತು ವರ್ಷ ತಪಸ್ ಮಾಡಿ ಮಾಡಿ ಪೂಜೆ ಮಾಡಿ ಮಾಡಿ ಸಾಕಾಗಿತ್ತಲ್ಲ, ಮದುವೆ ಆದ ಕೂಡಲೇ ಎಲ್ಲವನ್ನೂ ಬಿಟ್ಬಿಟ್ಟ. ಏನು ದೇವರು ಪೂಜೆ ಧ್ಯಾನ ಏನು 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 ಮಾಡಲೇ ಇಲ್ಲ. ಎಲ್ಲಿ ತನಕ ಅಂದ್ರೆ ಒಂಬತ್ತು ಮಕ್ಕಳಾದವು ಅಂತ ಅವನಿಗೆ. ಒಂಬತ್ತು ಮಕ್ಕಳಾಗೋವರೆಗೂ ಏನೇನು ಮಾಡಲಿಲ್ಲ. ಕೆಟ್ಟ ಆಲಸ್ಯ ಅದ, ಹೆಂಡತಿನೇ ದುಡಿಬೇಕು. ಆಮೇಲೆ ಇವನು ಸುಮ್ಮನೆ ಏನೋ ಆ ಕಡೆ ಈ ಕಡೆ ಉಣ್ಣೋದು, ಅಡ್ಡಾಡೋದು, ಅಥವಾ ಅಲ್ಲೇ ಕೂತ್ಕೊಳ್ಳೋದು, ಏನೋ ಸಣ್ಣ ಪುಟ್ಟ ಕೆಲಸ ಮಾಡೋದು, ಹಿಂಗೆ ಮಾಡ್ತಿದ್ದ. ಒಂದು ದಿವಸ ಒಂಬತ್ತು ಮಕ್ಕಳೆಲ್ಲ ಆದವು, ಮಕ್ಕಳೆಲ್ಲ ಗಲಾಟೆ ಮಾಡ್ತಿದ್ವು, ಹೆಂಡ್ತಿಗೆ ಸಾಕು ಸಾಕಾಗಿ ಹೋಗಿತ್ತು. ಒಂದು ದಿವಸ ಚೆನ್ನಾಗಿ ಬೈದ್ಬಿಟ್ಲು. ಚೆನ್ನಾಗಿ ಬೈದ ಕೂಡಲೇ ಮತ್ತೆ ವೈರಾಗ್ಯ ಬಂತಂತ ಅವನು, ಮತ್ತೆ ಹೋದ ತಪಸ್ಸಿಗೆ. ಗೊತ್ತಾಯ್ತಲ್ಲ? ಅಂದರೆ ಏನಾಗುತ್ತೆ ಇದು? ಅದಕ್ಕೆ ಶರಣರು ಬಹಳ ಅದ್ಭುತವಾದ ಮಾರ್ಗ ತೋರಿಸ್ತಾರೆ ಅವ್ರು. ನೀನು ಬಿಟ್ಟು ಎಲ್ಲಿಗೆ ಹೋಗ್ತೀಯಪ್ಪ? ಯಾಕಂದರೆ ನೀನು ಬಹಳ ಅಂದರೆ ಮನೆ ಬಿಡ್ಬೋದು, ಊರು ಬಿಡ್ಬೋದು, ಹಿಮಾಲಯಕ್ಕೆ ಹೋಗ್ಬೋದು. ಹಿಮಾಲಯಕ್ಕೆ ಹೋದರೂ ಕೂಡ ನಿನ್ನ ಮನಸ್ಸು ನಿಂದೇ ಅಲ್ಲ, ನಿನ್ನ ಬಯಕೆಗಳು, ನಿನ್ನ ಆಸೆ ಆಮಿಷಗಳು ನಿನ್ನವೇ ಅಲ್ಲ. ಅದನ್ನು ಗೆಲ್ಲೋದಕ್ಕೆ ತುಂಬ ಕಠಿಣವಾದ ಪರಿಶ್ರಮ ಮಾಡಬೇಕು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಸತ್ಸಂಗ ಮತ್ತು ಸದ್ಗುರುಗಳ ಮಾರ್ಗದರ್ಶನ ಎರಡೂ ಬೇಕು. ಸದ್ಗುರುಗಳ ಮಾರ್ಗದರ್ಶನವೂ ಬೇಕು, ಸತ್ಸಂಗವೂ ಬೇಕು. ಸುಮ್ಮನೆ ಒಬ್ಬಂಟಿಯಾಗಿ ತಪಸ್ಸು ಮಾಡೋಕ್ಕೆ ಹೋದರೆ ಯಶಸ್ವಿ ಆಗೋದಿಲ್ಲ. ಭಾಳ ಜನರದ್ದು ಯಶಸ್ವಿ ಆಗಿಲ್ಲ. ತುಂಬ ಜನ ಚಟಕ್ಕೆ ಬಿದ್ದುಬಿಡ್ತಾರೆ, ಗಾಂಜಾ ಸೇದೋದು ಇಂಥದ್ದು ಅಂತಂದು. ಅದಕ್ಕೆ ಶರಣರು ಏನು ಮಾಡಿದ್ರು, ಮದುವೆ ಮಾಡಿಕೊಂಡ್ರೆ ತಪ್ಪೇನಲ್ಲ, ಮಾಡ್ಕೊ. ವೈರಾಗ್ಯ ಇಲ್ಲದೆ ಹೋದರೆ ಅಥವಾ ಕಡಿಮೆ ವೈರಾಗ್ಯ ಇದ್ದರೆ ನೀನು ಹೋಗಬೇಡ, ನಿನ್ನ ಅನುಕೂಲ ನೋಡ್ಕೊ.
ನಿನ್ನ ಸಾಧನೆಗೆ ಯಾವಾಗಲೂ ಸ್ವಲ್ಪ ಅನುಕೂಲಕರ ಪರಿಸ್ಥಿತಿಯನ್ನು ನೋಡ್ಕೊಳ್ಬೇಕಾಗತ್ತೆ. ಸ್ವಾಮಿ ರಾಮ ಅವ್ರ ಪುಸ್ತಕ ಓದಿದೆ ನಾನು ಎರಡು ಸಾವಿರನೇ ಇಸ್ವಿಲಿ. ಪುಸ್ತಕ ತಂದುಕೊಟ್ರು ಒಬ್ಬರು, ಅಥವಾ ತರಿಸ್ಕೊಂಡೆ ಅಂತ ಅನಿಸುತ್ತೆ. ಓದಿಸ್ತೆ ಓದಿಸ್ತೆ ಇಷ್ಟು ಖುಷಿ ಆಯಿತು, ನಾನು ಹಿಮಾಲಯಕ್ಕೆ ಹೋಗ್ಬಿಡ್ಬೇಕು ಅನ್ನಿಸ್ತು. ನಾನು ಹಿಮಾಲಯಕ್ಕೆ ಹೋಗ್ಬೇಕು. ಅಲ್ಲೇ ಗವಿಗಳಲ್ಲಿ ಕೂತ್ಕೊಂಡು ಅವರು ಬರ್ತಿದ್ರು ಕವಿಗಳ, ಆ ಗವಿಗಳ ಜೀವನ, ಆ ಗವಿಯ ಜೀವನ ಬಹಳ ಚಂದ, ಓದೋದಕ್ಕೆ ಬಹಳ ಚಂದ. ಅದಕ್ಕೆ ಹಿಮಾಲಯಕ್ಕೆ ಹೋಗೋದು ಬೇಡ, ಮೊದಲು ಕರ್ನಾಟಕದಲ್ಲಿ ಒಂದು ಹಿಮಾಲಯ ಇದೆ, ಮುಳ್ಳಯ್ಯನಗಿರಿ ಅಂತಿದೆ, ಅದು ಕರ್ನಾಟಕದ ಹಿಮಾಲಯ ಅಂತ ಕರೀತಾರೆ. ಅದು ಸುಮಾರು ಆರು ಸಾವಿರದ ಮುನ್ನೂರು ಅಡಿನೋ ಆರೂವರೆ ಸಾವಿರ ಅಡಿ ಇದೆ ಎತ್ತರ. ಅಲ್ಲಿ ಅಲ್ಲಿ ಮೊದಲು ಸಾಧನೆ ಮಾಡೋಣ, ಒಂದು ತಿಂಗಳು ಎರಡು ತಿಂಗಳು ಕಾಲ ಕಳೆಯೋಣ, ವಾಸ್ತವಿಕ ಸಂಗತಿ ಏನಿದೆಯೋ ತಿಳ್ಕೊಳ್ಳೋಣ. ಯಾಕಂದರೆ ಓದೋದಕ್ಕೆ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಗೊತ್ತಾಗಿತ್ತು, ಅನುಷ್ಠಾನ ಅಂದರೆ ನಾವು ತಿಳ್ಕೊಂಡಷ್ಟು ಸುಲಭ ಅಲ್ಲ ಅನ್ನೋದು ಗೊತ್ತಾಗಿತ್ತು. ಸರಿ, ಅಲ್ಲೊಬ್ರು ಸ್ವಾಮೀಜಿ ಹತ್ರ ಹೋದೆ, ಅವರು ಅವ್ರಿಗೆ ಎಲ್ಲ ಹೇಳದೆ ಖುಷಿಪಟ್ಟರು ಅವರು. ಬನ್ನಿ ಕರ್ನಾಟಕದ ಹಿಮಾಲಯ ಅಂತ ಕರೀತಾರೆ, ನಾನು ಕರ್ಕೊಂಡು ಹೋಗ್ತೀನಿ, ಬಿಟ್ಟು ಬರ್ತೀನಿ, ಆಮೇಲೆ ನಿಮಗೇನಾದ್ರು ವ್ಯವಸ್ಥೆ ಬೇಕಂದರು ಅಲ್ಲಿ ನಮ್ಮ ಪರಿಚಯಸ್ಥರು ಸಂಬಂಧಿಕರು ಎಲ್ಲ ಇದ್ದರು ಸಮೀಪದಲ್ಲೇ, ಮಾಡ್ತೀವಿ ಅಂತನೂ ಅಂದರು, ಎಲ್ಲ ವ್ಯವಸ್ಥೆ ಮಾಡಿದ್ರು. ಸರಿ, ನಾನೆಂದೂ ಗವಿಲಿ ಬ ಇದ್ದವನಲ್ಲ, ಮೊದಲನೇ ಸಾರಿ ಮೊದಲು ನಾವು ಹೋಗೋಕ್ಕೆ ಮುಂಚೆ ಗವಿನಾದರೂ ನೋಡ್ಬೇಕಲ್ಲ. ಹೋದೆ, ಅವತ್ತು ಮಳೆ ಬೇರೆ ಇತ್ತು, ಮಳೆ ಬರ್ತಾ ಇದೆ, ಗವಿಲಿರೋಣ ಅಂತ ಅಂದ್ಕೊಂಡಿದ್ದೆ ಮೊದಲು. ಆ ಗವಿಗೆ ಹೋದರೆ ಗವಿ ಸೋರ್ತಾ ಇದೆ, ಚಳಿ ಎಲ್ಲ ಶುರುವಾಯಿತು. ಆವಾಗ ಪುಣ್ಯಕ್ಕೆ ಅಲ್ಲಿ ಗುಡಿ ಹತ್ರನೇ ಒಂದು ಮನೆ ಇತ್ತು. ಆಮೇಲೆ ಅಲ್ಲಿ ಅನುಕೂಲ ಮಾಡಿಕೊಟ್ರು, ಮನೇಲೇ ಇರಿ ನೀವು, ಗವಿಲಿ ಬೇಡ, ಮತ್ತು ಕಣ್ಣು ಕಾಣಿಸಲ್ಲ, ಗವಿ ಅಂದ ಕೂಡಲೇ ಅವು ಬೇರೆ ಬೇರೆ ಹುಳ ಉಪ್ಪಡೆಗಳು ಬರ್ತಿರ್ತವೆ, ಆದ್ದರಿಂದ ಮನೇಲೇ ಇರಿ ಅಂತಂದರು. ಮನೇಲಿ ಎರಡು ತಿಂಗಳಿದ್ದುಕೊಂಡು ಅಲ್ಲಿ ಸಾಧನೆ ಮಾಡಿದೆ. ಆಮೇಲೆ ಗೊತ್ತಾಯಿತು ಕಠಿಣತೆ ಎಷ್ಟಿದೆ. ನಾವು ಹಿಮಾಲಯ ಆ ಪುಸ್ತಕ ಓದೋದು, ಅವರು ಎಷ್ಟು ಕಷ್ಟಪಟ್ಟಿರ್ತಾರೆ. ಆಮೇಲೆ ಸಾಮಾನ್ಯವಾಗಿ ತಪಸ್ವಿಗಳಾಗಲಿ ಬರೆಯೋರಾಗಲಿ ಒಳ್ಳೆಯ ಅಂಶಗಳನ್ನೇ ಬರೀತಾರೆ, ಹೆಚ್ಚು ಕಠಿಣತೆಗಳು ಅವರ ಎದುರಿಸಿದಂಥ ಕಷ್ಟಗಳನ್ನ ಬರೆಯೋರು ತುಂಬ ಕಡಿಮೆ. ಹಂಗೆ ಬರೆದ್ರೆ ಸಾಧಕರು ಬರಲ್ಲ ಅಂತೇಳಿ, ಅಥವಾ ಕಷ್ಟಕ್ಕಿಂತ ಒಳ್ಳೆಯದಾಗಿದ್ದನ್ನೇ ಬರೆಯೋಣ ಅಂತೇಳಿ ಒಳ್ಳೇದಾಗಿದ್ದನ್ನೇ ಬರೀತಾರೆ. ಅದಕ್ಕೆ ಯಾರೇ ಸಾಧಕರಾದರೂ ಕೂಡ ಒಮ್ಮಿಗೆನೆ ನಾವು ನಿರ್ಣಯ ತಗೋಬಾರ್ದು, ನಿಧಾನವಾಗಿ ಯೋಚನೆ ಮಾಡಿ. ಮತ್ತು ವೈರಾಗ್ಯ ಮಾರ್ಗಕ್ಕಿದ್ದಾಗ ಯೋಚನೆ ಮಾಡಿದ್ರೆ ವೈರಾಗ್ಯ ಮಾರ್ಗ ಬರಲ್ಲ, ಅದು ನಿಜ. ಆದರೆ ವೈರಾಗ್ಯ ಮಾರ್ಗಕ್ಕೆ ಧುಮುಕಿದ ಮೇಲೆ ಹಿಂದಕ್ಕೆ ಹೋಗ್ಬಾರ್ದು.
ಅದು ಸಾವು ಹುಟ್ಟು ಸಾವು ಬದುಕಿನ ಹೋರಾಟ ವೈರಾಗ್ಯ ಮಾರ್ಗ ಅಂದರೆ. ಆ ಹೋರಾಟಕ್ಕೆ ಸಿದ್ಧವಾಗಿದ್ದವ್ರು ಮಾತ್ರ ಅದರಲ್ಲಿ ನಾವು ಗ ಯಶಸ್ವಿ ಆಗ್ ಆಗ್ತಾರೆ. ಇಲ್ಲ ಅಂತಂದರೆ ಬಹಳ ಕಠಿಣವಾದ ಸವಾಲು. ಅದರಲ್ಲೂ ಈ ಅವಿರತಿ ಭಾವ ಏನಿದೆಯಲ್ಲ, ಕಾಮಭಾವ ಸಾಧಕರನ್ನ ತತ್ತರಿಸೋಗಂಗೆ ಮಾಡಿಬಿಡುತ್ತೆ, ಅವ್ರನ್ನ ತುಂಬ ಕೆಳಮಟ್ಟಕ್ಕೆ ತಗೊಂಡೋಗ್ಬಿಡುತ್ತೆ, ಅಥವಾ ವಿರುದ್ಧ ಆಲೋಚನೆ ಮಾಡಂಗೆ. ಆಮೇಲೆ ಮುಂದೆ ಜನ್ಮ ಜನ್ಮಾಂತರಕ್ಕೂ ವೈರಾಗ್ಯ ಮಾರ್ಗಕ್ಕೆ ಬರಲ್ಲ ಅವರು. ಅಂದರೆ ಒಂದು ಸಾರಿ ಕಹಿ ಅನುಭವ ಆಯಿತು ಅಂದರೆ ಜನ್ಮ ಜನ್ಮಾಂತರಕ್ಕೂ ಬರಲಾರ್ದಂಗೆ ಮಾಡಿಬಿಡುತ್ತೆ ಮನಸ್ಸು. ಅದಕ್ಕೆ ಒಮ್ಮೆಗೆ ನಿರ್ಧಾರ ತಗೊಳ್ಳೋದಕ್ಕಿಂತ ನಿಧಾನವಾಗಿ ಯೋಚನೆ ಮಾಡಿ, ಅಥವಾ ತಾಯಿ ತಂದೆಗಳ ಜೊತೆಗೆ, ಅಣ್ಣ ತಮ್ಮಂದಿರ ಜೊತೆಗೆ, ಸ್ನೇಹಿತರ ಜೊತೆಗೆ ಇದ್ದುಕೊಂಡು, ಅಂದರೆ ಸಾಮಾನ್ಯ ಸಾಧಕರುಗಳು ಸುಮ್ಮ ಸುಮ್ಮನೆ ಎಲ್ಲರೂ ವೈರಾಗ್ಯ ಬಂದ ಕೂಡಲೇ ಓಡೋಗ್ಬಿಡ್ಬಾರ್ದು. ಹತ್ತು ಸಾರಿ ವಿಚಾರ ಮಾಡಬೇಕು. ಆಮೇಲೆ ಪ್ರವಾಸ ಮಾಡಬೇಕು. ಪ್ರವಾಸ ಮಾಡಿ ಒಂದೆರಡು ಒಂದು ವಾರ ಹದಿನೈದು ದಿವಸ ಆಶ್ರಮಗಳಲ್ಲಿ ಇದ್ದು ನನಗೆ ಹೊಂದಾಣಿಕೆ ಆಗುತ್ತೆ ಇದು ಮಾರ್ಗ ಅಂತ ಹೇಳಿ ನೋಡಿಕೊಂಡು ಮಾಡಿದ್ರೆ ಅವನಿಗೆ ಅನುಕೂಲ ಆಗುತ್ತೆ. ಇನ್ನು ವೈರಾಗ್ಯ ಮಾರ್ಗಕ್ಕೆ ಬಂದರೆ ಮಹಾದೇವೇಕನ್ ಥರ, ಅಲ್ಲಮ ಪ್ರಭುಗಳ ಥರ, ಆಮೇಲಿಂದ ಬೇರೆ ಬೇರೆ ಅನೇಕ ಜನ ಸಾಧಕರು ಇದ್ದಾರೆ. ಸಾವಿರಾರು ಜನ ವೈರಾಗ್ಯ ಮಾರ್ಗದಲ್ಲಿ ಯಶಸ್ವಿಯಾಗಿದ್ದಾರೆ. ಯಶಸ್ವಿ ಆಗ್ಲಾರ್ದವ್ರದ್ದು ಒಂದು ಕಥೆ ಇರ್ಬೋದು, ಯಶಸ್ವಿ ಆಗಿರೋರ್ದು ಸಾವಿರ ಕಥೆಗಳಿದೆ. ಬರ್ದೆ ಅವರೆಲ್ಲ ಮಾರ್ಗದರ್ಶನ ಮಾಡ್ತಾರಂತ ಅವ್ರ ಜೀವನ ಓದ್ಕೊಂಡಾಗ. ಯಶಸ್ವಿ ಆಗದಿದ್ದವರು ಸಾವಿರಾರು ಜನ ಇದ್ದಾರೆ. ಅದಕ್ಕೆ ನಮಗೆ ಯಾವ ಮಾರ್ಗ ಸೂಟ್ ಆಗುತ್ತೆ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ನಾವು ಸಾಧನೆ ಮಾಡಿದ್ದೆ ಆದರೆ ಈ ಅವಿರತಿ ಮಾರ್ಗ ಬರುತ್ತೆ ಕ್ರಮೇಣ. ಅವಿರತಿ ಎನ್ನುವಂಥದ್ದು ಅಂದರೆ ಅದು ಅದು ಕಡಿಮೆ ಆಗುತ್ತೆ, ಕಾಮಭಾವ ಕಡಿಮೆ ಆಗಿ ದೈವಿ ಭಾವ, ಶಿವಭಾವ ಅಂದರೆ ಆತ್ಮ ಆತ್ಮಾನಂದ ಖಂಡಿತ ದೊರಕೆ ದೊರಕುತ್ತೆ. ಆದರೆ ಕಷ್ಟಪಡಲಿಕ್ಕೆ ಸಾಯೋದಕ್ಕೂ ಸಿದ್ಧವಾಗಿರಬೇಕು ಒಬ್ಬ ಸಾಧಕ. ಆವಾಗ ಮಾತ್ರ ಅವನು ಆ ಕಠಿಣ ದಾರಿಯಲ್ಲಿ ನಡೆದು ಯಶಸ್ವಿ ಆಗ್ತಾನೆ. ಆ ಯಶಸ್ವಿ ಆದವರ ಮಾರ್ಗದರ್ಶನ ಸಿಕ್ಕರೆ ಇನ್ನೂ ಒಳ್ಳೆಯದು. ಆವಾಗ ನಮಗೆ ಅದು ಯೋಗ ಮಾರ್ಗದಲ್ಲಿ ಯಶಸ್ಸನ್ನು ತಂದುಕೊಡುತ್ತೆ. ಆದರೆ ಒಂದು ವೇಳೆ ಇವಾಗೇನು ತುಂಬ ಜನ ಗುರುಗಳಾದಂಥವರು ಸಾಧಕರಾದ ಕಾಯಿಲೆ ಬಂದ್ಬಿಟ್ಟಿದೆ, ಬಹಳ ಜನ ಕಾಯಿಲೆಯಿಂದ ಒದ್ದಾಡ್ತಿದ್ದಾರೆ. ಅಂದರೆ ಈ ಶಕ್ತಿ, ಕಾಮದ ಶಕ್ತಿ ಏನಿದೆಯಲ್ಲ ಅದನ್ನು ಸರಿಯಾಗಿ ಬಳಸದೆ ಹೋದರೆ, ಅದಕ್ಕೆ ಉಪವಾಸ ಪದ್ಧತಿ ಇದೆಯಲ್ಲ, ಪ್ರಕೃತಿ ಚಿಕಿತ್ಸೆ ಉಪವಾಸ ಪದ್ಧತಿಯನ್ನು ಪ್ರತಿಯೊಬ್ಬ ಸಾಧಕರಿಗೂ ಕಲಿಸ್ಬೇಕು. ಸಾಧನೆ ಮಾಡೋಕ್ಕೆ ಮುಂಚೆ ಅವರು ಈ ಮಾರ್ಗವನ್ನು ಕಲ್ತ್ಕೊಂಡ್ರೆ ಈ ಅವಿರತಿ ಭಾವವನ್ನು ಗೆದ್ದು ವಿರತಿ ಭಾವದಲ್ಲಿ ನೆಲೆ ನಿಂತು ಅವನು ಯಶಸ್ವಿ ಆಗ್ಬೋದು. ಅದಕ್ಕೆ ಹಿಂದಿನ ಕಾಲದಲ್ಲಿ ಒಂದು ಕಡೆ ನಿಲ್ತಿರ್ಲಿಲ್ಲ ಜಂಗಮರು, ಯೌವನಾವಸ್ಥೆ ಕಳೆಯೋವರೆಗೂ ಒಂದು ಕಡೆ ನಿಲ್ತಿರ್ಲಿಲ್ಲ.
ಪಾದಯಾತ್ರೆ, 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 ಕ್ಷೇತ್ರಗಳಿಂದ ಕ್ಷೇತ್ರಗಳಿಗೆ. ಈಗಲೂ ಹಿಮಾಲಯದಲ್ಲೆಲ್ಲ ಭಾಳ ಜನ ಹಂಗೆ ಮಾಡೋದು, ಪಾದಯಾತ್ರೆ ಮಾಡೋದು, ಸತ್ಸಂಗ ಮಾಡೋದು, ಆಮೇಲೆ ಮಿತಾಹಾರ, ಒಂದೊತ್ತೆ ಊಟ, ಅಥವಾ ಕೆಲವು ನಿಯಮಗಳನ್ನು ಹಾಕ್ಕೊಳ್ತಾರೆ, ಕಠಿಣವಾದ ನಿಯಮಗಳು. ಸಪ್ಪನ ಆಹಾರ ತಿಂತಾರೆ ಕೆಲವರು, ಕೆಲವರು ಪ್ರಕೃತಿದತ್ತ ಆಹಾರ, ಮೌನ, ಹಾಲು ಹಣ್ಣಲ್ಲೇ ಇರ ಹಣ್ಣಲ್ಲೇ ಇರ್ತಕ್ಕಂಥದ್ದು. ಹೀಗೆ ಕೆಲವು ಕಠಿಣವಾದ ಸಾಧನೆಗಳ ಮೂಲಕ ಆ ಅವಿರತಿ ಭಾವವನ್ನು ಗೆದ್ದು ವಿರತಿ ಭಾವವನ್ನು ಸಾಧಿಸ್ಬೋದು. ಖಂಡಿತ ಅದೇನು ಅಸಾಧ್ಯ ಅಲ್ಲ, ಕಷ್ಟ ಸಾಧ್ಯ. ಅದನ್ನು ಸಾಧಿಸೋರ ಸಂಖ್ಯೆ ಹೆಚ್ಚಿದ್ದಷ್ಟು ಒಳ್ಳೆಯದು. ಒಳ್ಳೆ ಸಾಧಕರು ಸಿಕ್ಕರೆ ಈ ಜಗತ್ತೇ ಶಾಂತ ಆಗತ್ತೆ, ಸ್ವರ್ಗ ಆಗತ್ತೆ. ಆದರೆ ಇವತ್ತು ಸಾಧಕರುಗಳ ಸಂಖ್ಯೆ ಕಡಿಮೆ ಆಗಿದೆ. ಯಾಕಂದರೆ ಅನುಕೂಲತೆಗಳಿರೋದ್ರಿಂದ, ಆಮೇಲಿಂದ ಎಲ್ಲರಿಗೂ ಶಕ್ತಿ ಚೆನ್ನಾಗಿರೋದ್ರಿಂದ ಓದ್ತಾರೆ, ಓದಿದ ಮೇಲೆ ತಮ್ಮದೇ ಜೀವನ ಕಟ್ಕೊಳ್ಬೇಕು ಅಂತಾರೆ. ಆವಾಗ ನಿಷ್ಕಾಮ ಭಾವ ಬರಲ್ಲ, ಅಲ್ಲಿ ಆಸೆ ಜಾಸ್ತಿ ಆಗುತ್ತೆ. ಅದಕ್ಕೆ ನಿಜವಾಗಿ ವೈರಾಗ್ಯ ಮಾರ್ಗ ಯಾರು ಬಯಸ್ತಾರೆ, ಅವ್ರ ಹೆಣ್ಮಕ್ಳಿರಲಿ ಗಂಡು ಮಕ್ಳಿರಲಿ, ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಸಿಕ್ಕರೆ ಈ ಜಗತ್ತಿಗೆ ಒಳ್ಳೆಯದಾಗ್ತದೆ, ಅವ್ರಿಗೂ ಒಳ್ಳೆಯದಾಗತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.